ನೋಡಪ್ಪ, ನಮ್ಮ ನೇತ್ರಮ್ಮ ಬಂದು ಎಲ್ಲ ಒರೆಸ್ತಾ ಇದ್ದಾರೆ. ಅಯ್ಯೋ, ಶೆಲ್ಫ್ ಒರೆಸ್ತಾ ಇದ್ದೀರಾ, ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ತಾ ಇದ್ದಾರೆ. ಅಯ್ಯಪ್ಪ, ಎಲ್ಲಿ?
ಮತ್ತೆ ಹೋದ್ರೆ?
ಓ, ನಾನು ಹೇಳೋಣ ಶೆಲ್ಫ್ ಎಲ್ಲ ಸ್ವಲ್ಪ ಒರೆಸ್ರಿ ಅಂತ ಹೇಳ.
ಅಣ್ಣ ಹೇಳಿತ್ತ ನಿನ್ನೆ.
ಹೌದಾ?
ನಿನ್ನೆ ಫೋನ್ ಮಾಡಿತ್ತಲ್ಲ.
ಹ್ಞೂ, ಅದಕ್ಕೆ ಹೇಳೋಣ. ನಮ್ಮ ರಾಹುಲ್ ಇಲ್ಲಿ ಮಲಗಿದ್ನಲ್ಲ.
ಹಿಂಗ್ ಮಾಡೇ ಮಾಡಿ ಎತ್ತಲಿಲ್ಲ, ಮತ್ತೆ ಟಿಫನ್ ಫೋನ್ ಹಚ್ಚಿದೆ. ರಾಹುಲ್ ಮಕ್ಕನ, ರಾಹುಲ್ ಫೋನ್ ಮಾಡಕ್ಕೆ ಬೇಗ ಹೋಗ್ಬೇಕು. ತಳಗಿನ ಎದ್ದಿಲ್ಲ, ಹೋಗಿ ಮಾಡ್ಬೇಕಾ?
ಹ್ಞೂ ಹ್ಞೂ ಹ್ಞೂ, ತೃಪ್ತಿ ಅವ್ರದ್ದು.
ಹ್ಞೂ, ಅವ್ರದ್ದು 5,000 ಇಸ್ಕೊಂಡ್ರೆ ಮುಂದಿನ ತಿಂಗಳು ಜನವರಿ ಮುಗಿತೈತಿ.
ಹ್ಞೂ ಹ್ಞೂ ಆದ್ರೂ ಹೇಳ್ದಂಗೆ ಎಲ್ಲ ಮಾಡ್ತಾ ಇದ್ದೀರಲ್ಲ.
ಇಲ್ಲ, ಅಣ್ಣ ನಿನ್ನೆ ಫೋನ್ ಮಾಡಿಟ್ಟು ಸ್ವಲ್ಪ ಎಲ್ಲ ಧೂಳಾಗಿರುತ್ತಮ್ಮ ಒರ್ಸು ಅಂತಂದೆ. ಬೇಗ ಬರೋಣ ಅಂತಂದೆ. ಮನೆಗೆ ಬರೀ ಬಟ್ಟೆ ನೆನೆ ಹಾಕ್ಬಿಟ್ರು. ಬಳೆ ಇದ್ದಿಲ್ಲ, ಎರಡು ಪ್ಯಾಂಟು, ಒಂದು ಹುಡುಗಿದು ರೈಸ್ ಕೊಟ್ಟ. ಹುಡುಗಿ ನಾಳೆ ಬೆಂಗಳೂರಿಗೆ ಹೋಗತ್ತೆ. ಮಗಳು ಸಣ್ಣ.
ಅಮ್ಮನೂ ಬರ್ತೈತೆ.
ಹೌದಾ?
ಹ್ಮ್.
ಅಮ್ಮ ಬರಲ್ಲ ಅಂತ ಅಣ್ಣ.
ಬರಲ್ಲ ಅಂದ್ರೆ ಮತ್ತೆ ಮೇಡಮ್ ಡಾಕ್ಟ್ರು ಹೋಗಿ ಬನ್ನಿ ಅಂತ ಅಂದ್ರು.
ಹ್ಞೂ, ಅಲ್ಲ, ಮತ್ತೆ ಒಮ್ಮೆ ಆಗಲ್ಲ, ಅಡ್ಡಾಡಂಗಿಲ್ಲಲ್ಲ.
ಹ್ಮ್ ಹ್ಮ್
ಒಮ್ಮೆ ಮುಗಿಸ್ಕೊಂಡ್ಬಿಟ್ರೆ ಹಾಗೆ.
ನೋಡ್ರಿ, ನೇತ್ರಮ್ಮ ಅವರು ನಮ್ಮಮ್ಮ ಇಲ್ಲ ಅಂದ್ರೂ ತುಂಬಾ ಪ್ರಾಂಪ್ಟ್ ಆಗಿ ಗಿಡಗಳಿಗೆ ನೀರು ಹಾಕಿ ಹೋಗ್ತಾ ಇದ್ರು. ನಾನು ಬಂದು ನೋಡ್ತಾ ಇದ್ದೆ ಹಾಕಿದಾರ ಇಲ್ಲ ಅಂತ ಹೇಳಿ. ಬಟ್ ಎಲ್ಲ ದಿನ ನೀರು ಹಾಕಿ ಹೋಗ್ತಾ ಇದ್ರು.
ಹಾಕಿಲ್ಲ ನಾನು.
ಇವತ್ತು ಇಲ್ಲ. ಸೊ ನಾನು ಡೈಲಿ ನೋಡ್ತಾ ಇದ್ದೆ, ಯಪ್ಪ ಒಂದಿನಕ್ಕಾದ್ರೂ ತಪ್ಪಿಲ್ಲ ಅಂತ ಅನ್ಕೊಂಡೆ ನಾನು. ಕೆಲವರು ಏ ಬಿಡು ಯಾರು ಇಲ್ಲ ಅನ್ಕೊಂಡು ಒಂದೊಂದ್ ದಿನ ಚಕ್ಕರ್ ಹೊಡಿತಾರೆ, ಬಟ್ ನೇತ್ರಮ್ಮ ಹಂಗಿಲ್ಲ. ಸೊ ಡೈಲಿ ಬಂದು ಗಿಡಗಳಿಗೆಲ್ಲ ಆರೈಕೆ ಮಾಡಿ ನೀರೆಲ್ಲ ಹಾಕಿ ಹೋಗ್ತಿದ್ರು. ಇವತ್ತು ಬರ್ತಾರಂತ ಹೇಳಿ ಪಾಪ ಬಂದು ಎಲ್ಲ ಒರೆಸ್ಕೊಂಡು ಶೆಲ್ಫ್ ಎಲ್ಲ ಒರೆಸ್ತಾ ಇದ್ದಾರೆ ಅಲ್ಲ ನೇತ್ರಮ್ಮ?
ಹಾಂ, ಸ್ವಲ್ಪ ಐತಿ, ಈಗ ನೆಲ ಆಗ್ತೈತಿ.
ಜಾಸ್ತಿ ಬಿನೈಲ್ ಹಾಕಿ ಒರೆಸ್ತಾ ಇದಾರಂತೆ, ತುಂಬಾ ದಿನದಿಂದ ಒರೆಸಿಲ್ಲ ಅಂತ ಹೇಳಿ. ನೇತ್ರಮ್ಮ, ನಮ್ಮನೆಗೆ ಬರ್ತೀರಾ?
ಬರದ.
ಎಷ್ಟು ತಗೋತೀರಾ?
5,000 ಕೊಡ್ರಿ.
ಏಯ್, ನಮ್ಮನೆ ಸ್ವಲ್ಪ ಕಡಿಮೆ ಹೇಳ್ಬೇಕಪ್ಪ.
5,000 ಕೊಡ್ರಿ.
ಏ, ಬೇಡ.
ಎಲ್ಲ ಜಾಸ್ತಿ ಆಗೈತಿ, ಯಾಕೆ ಸೇವೆ ಐತಿ?
ನನಗೆ ಜಾಸ್ತಿ ಮಾಡ್ಬೇಡ್ರಿ ನೀವು, ಯಾರಿಗಾರ ಜಾಸ್ತಿ ಮಾಡ್ಕೊಳ್ರಿ.
ಐತಿ.
ಆ?
ಜಾಸ್ತಿ ಐತಿ, ಎಲ್ಲ ಜಾಸ್ತಿ ಆಗೈತಿ.
ನಂಗೆ ಹೇಳ್ರಿ, ಬೇರೆ ಬೇಡ. ನಾನು ಸೋವಿನೇ, ನಾನು ಸೋವಿನೇ.
ಫಿರೇ.
ಆ?
ಆಗ್ಬೇಕಲ್ಲಕ್ಕ ಮೊದ್ಲು ಅವಾಗ.
ಎಷ್ಟು ತಗೋತೀರಾ ಹೇಳ್ರಿ, ಅದ್ರ ಮೇಲೆ ನಾನು ಬೇಕು ಬೇಡ ಅಂತೀನಿ.
3,000 ಕೊಡ್ರಿ.
ಅವ್ವ.
ನಾನು ಸೋಯಿಲ್ಲ.
ದೇವ್ಗು.
ಈಗ ಅಲ್ಲಿ ಇಲ್ಲಿ ಅಲ್ಲಿ ಕಸ ಹೊಡೆದು ಪಾತಿ ತೊಳೆದು ಹಚ್ಚಿನ ಕರೆಯಕತ್ತಿದ್ರ ನನಗೆ, ನಾನು ಬರಲ್ಲ ಅಂದೆ. ಕ್ವಾರ್ಟರ್ಸ್ನಾಗ ಕಸ ಹೊಡೆದು ಬರ ಪಾತಿ ತೊಳೆಯಕ್ಕೆ 2,000, 2,500 ಕೊಡ್ರಿ ಅಂದೆ. 2,000 ಇವ್ರು ಗಗನರ ಮಾವನಿ ಅಂತ ಹೆಚ್ಚಿನ ಅಲ್ಲ ಅಲ್ಲ ಅಂದ್ರು ಅವ್ರು, ನೀನ ಬಾ ನೀನ ಬಾ ಮಾಡಿ ಕೈ ಬಿಟ್ಟಿದ್ದೆ ಅಲ್ಲಿ ಕೆಲಸನ. ಅದಕ್ಕೆ ಮತ್ತೊಬ್ರ ಮನೆ ಮಾಡಿದ್ದೆ ಬಟ್ಟೆ ತೊಳೆಯಕ್ಕೆ. ಈಗ ಅವ್ರು ಕರೆ ನೇತ್ರಮ್ಮನ್ ಬರಕ್ಕೆ ಹೇಳ್ರಿ ನೀವು ಬೇಡ ಅಂತ. ಅಯ್ಯ, ನಮ್ಮ ಕೈಲಿ ಬರೋದಾಗಲ್ಲ ಅದು. ಗ್ಯಾಸ್ ಯಾರು ಅವರು ಇನ್ನು ಮುಂದಿನ ತಿಂಗಳು ಹೆಚ್ಚಿಗೆ ಕೊಡ್ತೀವಿ ನಾವು.
ಯಾರು?
ಸ್ವಾತಿ.
ಸ್ವಾತಿ.
ಅಯ್ಯ, ಸ್ವಾತಿ, ಆ ಸ್ವಾತಿ.
ನೋಡಿ, ಮಂಡಕ್ಕಿ ಅವಲಕ್ಕಿ ಏನಾದರೂ ಮಾಡಲಿ, ಸೊ ಈ ಥರ ನಾವು ಶೇಂಗಾ ಕಡಲೆ ಎಲ್ಲ ಫ್ರೈ ಮಾಡ್ಕೋಬೇಕು. ಆ್ಯಕ್ಚುಲಿ ತುಂಬ ಎಣ್ಣೆ ಹಾಕಿದ್ದೆ, ಎಲ್ಲ ಫ್ರೈ ಮಾಡಿ ಮಾಡಿ ತೆಗ್ದಿದ್ದೀನಿ. ಈಗ ಲಾಸ್ಟ್ ಒಂದು ಸ್ವಲ್ಪ ಉಳಿದಿದೆ, ಹಾಗಾಗಿ ಅಷ್ಟೇ ಎಣ್ಣೆಯಲ್ಲಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಸೊ ಈಗ ಮಾಡಿದ್ರೆ ನಮಗೆ ಕರೆಕ್ಟಾಗಿ ರೋಸ್ಟಾಗಿ ಬರುತ್ತೆ, ಸ್ವಲ್ಪನೂ ಸೀದಲ್ಲ.
Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ನಾನು ಒಗ್ಗರಣೆ ಮಂಡಕ್ಕಿ ಅಂದರೆ ಶೇಂಗಾ, ಪುಟಾಣಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಂಡಕ್ಕಿ ಮಾಡ್ತಾ ಇದ್ದೀನಿ. ನನ್ನ ಮಗಳು ಮಂತ್ರಾಲಯ ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಳೆ ಮಂತ್ರಾಲಯಕ್ಕೆ. ಹಾಗಾಗಿ ಮಂಡಕ್ಕಿ ಅವಲಕ್ಕಿ ಸ್ವಲ್ಪ ಮಾಡ್ತಾ ಇದ್ದೀನಿ. ನೋಡಿ, ಇದು ತೋರಿಸ್ರಿ. ಹೀಗೆ ಎಣ್ಣೆ ಹಾಕೊಂಡ್ಬಿಟ್ಟು ಈ ಥರ ನಾನು ಫ್ರೈ ಮಾಡ್ಕೋತೀನಿ. ನೋಡಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಈ ಥರ ಫ್ರೈ ಮಾಡ್ಕೋತೀನಿ. ಸೊ ಇಲ್ಲಿ ಆಲ್ರೆಡಿ ಎಲ್ಲ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅಮ್ಮನ ಮನೆಗೆ ಹೋಗಿ ಎಲ್ಲ ಕ್ಲೀನ್ ಮಾಡಿಸಿ ಬಂದೆ. ಇವಾಗ ಒಗ್ಗರಣೆ ಎಲ್ಲ ರೆಡಿ ಮಾಡಿ, ಮಂಡಕ್ಕಿ ರೆಡಿ ಮಾಡಿ, ಇವತ್ತು ಮಧ್ಯಾಹ್ನನೇ ನನ್ನ ಮಗಳು ಹೋಗೋದು. ಸೊ ಇದೆಲ್ಲ ಮಾಡಿಬಿಟ್ಟು ಅಮ್ಮ 10:30 ಟ್ರೈನ್ ಬರುತ್ತೆ. ಸೊ ಮತ್ತೆ ಅಲ್ಲಿ ಹೋಗಬೇಕು ಅಮ್ಮಂಗೆ welcome ಮಾಡೋಕ್ಕೆ. ಸೊ ಬೇಗ ಬೇಗ ಇಲ್ಲೂ ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ. ನೀವು ಇವತ್ತು ಮಧ್ಯಾಹ್ನ ಬರ್ತೀರಾ ಮಗಳಿಗೆ ಬಿಡೋಕ್ಕೆ?
ಹೌದು.
ಸರಿ, ಮತ್ತೆ ಮಧ್ಯಾಹ್ನ ನಾವು ದಾವಣಗೆರೆಗೆ ಹೋಗಿ ಟ್ರೈನ್ ಇದೆ, ಸೊ ಅಲ್ಲಿಂದ ಮಕ್ಕಳು ಹೋಗ್ತಾರೆ. ಸೊ ಮತ್ತೆ ಅಮ್ಮನ ಹತ್ರ ಹೋಗ್ಬೇಕು, ದಾವಣಗೆರೆಗೆ ಹೋಗ್ಬೇಕು. ಇವತ್ತು ಫುಲ್ ಕೆಲಸ ಕೆಲಸ. ಸೊ ಬೇಗ ಬೇಗ ಮಾಡ್ಕೊಂಡು ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ ಮಂಡಕ್ಕಿ. ಸೊ ಈ ಥರ ಎಲ್ಲ ಎಕ್ಸ್ಟ್ರಾ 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 ಒಗ್ಗರಣೆ ಹಾಕೊಂಡ್ರೆ ಯಾವುದು ಹೆಚ್ಚು ಕಡಿಮೆ ಆಗಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಕರ್ಬೇವು ಥರ ಕೇಳಿದ್ದೀನಿ, ಕರ್ಬೇವು ಚೆನ್ನಾಗಿ ಹಾಕಬೇಕು ಮಂಡಕ್ಕಿ ಅವಲಕ್ಕಿಗಾಗಲಿ ಕರ್ಬೇವು ಚೆನ್ನಾಗಿ ಹಾಕಬೇಕು. ಮತ್ತೆ ಬೇರೆ ಐಟಮ್ ಏನಾದರೂ ಮಾಡ್ಕೊಡ್ಲಾ ಅಂತಂದರೆ ಬೇಡಮ್ಮ, ಎಲ್ಲ ಫ್ರೆಂಡ್ಸು ಒಂದೊಂದು ಐಟಮ್ ತರ್ತಾ ಇದ್ದಾರೆ, ಸಾಕು ಅಂತ ಹೇಳಿದ್ದಾರೆ. ಹಾಗಾಗಿ ಮಂಡಕ್ಕಿನೇ ಮಾಡು, ಮಂಡಕ್ಕಿನೇ ಮಾಡು, ಸ್ವಲ್ಪ ಅವಲಕ್ಕಿ ಮಂಡಕ್ಕಿ ತೊಗೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಸರಿ, ಇವಾಗ ಬೇಗ ಬೇಗ ಮಾಡಿ ಮತ್ತೆ ಅಮ್ಮನ ಮನೇಲಿ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಫೈನಲಿ ಮಂಡಕ್ಕಿ ರೆಡಿ ಆಯಿತು. ಸಖತ್ತಾಗಿದೆ ಟೇಸ್ಟು. ಹಾಗೆ ಇದಕ್ಕೆ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕರಿಬೇವು ಹಾಕ್ತೀನಿ, ರೋಸ್ಟಾಗಿ ಮಾಡಿ ಕರಿಬೇವು ಹಾಕ್ಕೊಬಿಡ್ತೀನಿ. ಇವಾಗ ಅಮ್ಮ ಮನೆಗೆ ಬಂದೆ ನಾನು. ಆ್ಯಕ್ಚುಲಿ ಮನೆಯಲ್ಲೇ ನಾನು ಸಾರೆಲ್ಲ ಮಾಡಿಕೊಂಡು ತರಬೇಕು ಅಂತ ಇದ್ದೆ, ಬಟ್ ಅಮ್ಮ ಬರ್ತಾ ಇದ್ದಾರೆ. ಹಾಗೆ ಅಮ್ಮ ಬಂದ ತಕ್ಷಣ ಮತ್ತೆ ಮನೆಗೆ ಹೋಗಿಲ್ಲ ಅಂದರೆ ಸರಿಯಾಗಲ್ಲ ಅಂತ ಹೇಳಿ ನಾನು ಸೊಪ್ಪು ಎಲ್ಲ ಇಲ್ಲೇ ತೊಗೊಂಡು ಬಂದೆ. ಯಾಕಂದರೆ ಸೊ ಇಲ್ಲಿ ಬಂದು ಮಾತಾಡಿಕೊಂಡು ಮತ್ತೆ ಮನೆಗೆ ಹೋಗಿ ಮತ್ತೆ ಸಾರು ಮಾಡಿ ಕಳ್ಸೋಕ್ಕೆ, ಮತ್ತೆ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ. ಹಾಗೆ ನನ್ನ ಮಗಳು ಟ್ರಿಪ್ಪು ಹೊಂಟಿದ್ಲಲ್ಲ, ಅವಳಿಗೂ ಬಿಡಲಿಕ್ಕೆ ಹೋಗಬೇಕಿತ್ತು. ಎಲ್ಲ ಕಡೆಯಿಂದ ಇವತ್ತು full busy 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 ಆಗಿತ್ತು ಶೆಡ್ಯೂಲು. ಹಾಗಾಗಿ ನಾನು ಅಮ್ಮನ ಮನೆಗೆ ಬಂದೆ, ಇಲ್ಲೇ ತೊಗೊಂಡು ಬಂದೆ, ಸೊಪ್ಪೆಲ್ಲ ತೊಗೊಂಡು ಬಂದು ಸೊ ಕಟ್ ಸಾರು ಬಸ್ಸಾರು ಮಾಡ್ತಾಯಿದ್ದೀನಿ. ಬೇಳೆ ಮತ್ತು ಸಬ್ಬಸಿಗೆ ಸೊಪ್ಪು ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಇವಾಗ ಬೇಗ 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 ಸಾರು ಮಾಡ್ಕೊಂಡ್ಬಿಡ್ತೀನಿ. ಅಮ್ಮ ಅಣ್ಣ ಬಂದಿದ್ದಾರೆ, ಅಮ್ಮ ಫ್ರೆಶ್ ಆಗ್ತಾಯಿದ್ದಾರೆ. ಹಾಗಾಗಿ ಅಮ್ಮ ಫ್ರೆಶ್ ಆಗೋ ಒಳಗೆ ನಾನು ಸಾರು ಮಾಡಿಬಿಟ್ಬಿಟ್ರೆ ನನಗೂ ದಾವಣಗೆರೆಗೆ ಹೋಗಲಿಕ್ಕೆ ಬೇಗ ಅನುಕೂಲ ಆಗುತ್ತೆ ಅಂತ ಹೇಳಿ ಸ್ವಲ್ಪನೂ ಟೈಮೆಲ್ಲ ವೇಸ್ಟ್ ಮಾಡದೆ ಸಾರು ಮಾಡ್ಲಿಕ್ಕೆ ಬಂದಿದ್ದೀನಿ. ಅವರು ಸುಸ್ತಾಗಿ ಬಂದಿರ್ತಾರೆ, ಹಾಗಾಗಿ ನಾನೇ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಈ ಚಿಕ್ಕ ಚಿಕ್ಕ ನಾರಂಗಿ ಆರೆಂಜು ಎಷ್ಟು ಸ್ವೀಟ್ ಇದ್ದಾವೆ ಫ್ರೆಂಡ್ಸ್, ಬೆಂಗಳೂರಿಂದ ತೊಗೊಂಬಂದಿದ್ದಾರೆ, ಸಖತ್ತಾಗಿದ್ದಾವೆ. ನನಗಂತೂ ಕೆಲವೊಂದು ಟೈಮು ಆರೆಂಜ್ ತಿನ್ನಬೇಕು ಅಂತಂದರೆ ಹುಳಿ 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 ಇರುತ್ತೆ. ಸೊ ಅವಾಗ ತಿನ್ನೋಕ್ಕೆ ಮನ್ಸು ಬರೋಲ್ಲ. ಇದು ಅಂತೂ ಸಖತ್ತಾಗಿತ್ತು, ಒಂದು ಸ್ವಲ್ಪನೂ ಹುಳಿ ಅಂತ ಇದ್ದಿಲ್ಲ, ಅಷ್ಟು ಸ್ವೀಟಾಗಿತ್ತು, ಚೆನ್ನಾಗಿತ್ತು ಹಣ್ಣು. ಹಾಗೆ ಅಮ್ಮ ಬೆಳಗಿನ ಜಾವ ಬೆಂಗಳೂರಿಂದ ಹರಿಹರಕ್ಕೆ ಬರಬೇಕು ಅಂತ ಅಂದರೆ ಬೇಗನೆ ಎದ್ದಿರ್ತಾರೆ. ಅತ್ತಿಗೆನೂ ಕೂಡ ಬೇಗ ಎದ್ಬಿಟ್ಟು ಇಡ್ಲಿ ಚಟ್ನಿ ಎಲ್ಲ ಮಾಡಿಕೊಟ್ಟಿದ್ರಂತೆ. ನಾನು ಕೇಳಿದೆ, ಏನಾದರೂ ಟಿಫನ್ ಏನಾದರೂ ಮಾಡಬೇಕಾ ಅಂತ ಹೇಳಿ, ಬೇಡ ಬೇಡ, ಇಡ್ಲಿ ಚಟ್ನಿ ಮಾಡಿಕೊಟ್ಟಿದ್ದಾಳೆ, ಅದೇ ತಿನ್ಕೊಂಡಿದ್ದೀವಿ ಅಂತ ಅಂದರು. ಸೊ ಅಮ್ಮ ಫ್ರೆಶ್ ಆಗಿ ಬಂದರು. ಏನು ಮಾಡ್ತಾಯಿದೀಯಾ ಏನಾದರೂ ನೋಡಿ, ಅಮ್ಮ ಆಪ್ರೇಷನ್ ಎಲ್ಲ ಮಾಡಿಕೊಂಡು ಬಂದರು, ಮತ್ತು ಏನಾದರೂ ಹೆಲ್ಪ್ ಮಾಡಬೇಕಾ, ಸೊಪ್ಪೆಲ್ಲ ಏನಾದರೂ ಆರಿಸ್ಕೊಡ್ಬೇಕಾ, ಕೊತ್ತಂಬರಿ ಸೊಪ್ಪು ಇದು ಕೊಡು ಅದು ಕೊಡು ಅಂತ, ಏನು ಬೇಡ ನಾನೆಲ್ಲ ಮಾಡ್ಕೋತಾ ಇದ್ದೀನಿ ಬಿಡಿ ಅಮ್ಮ, ನೀವು ಹೋಗಿ ಅಂತ ಹೇಳಿದೆ. ಹಾಗೆ ನನಗೆ ನಮ್ಮ ಮನೆಯವ್ರ ಕಾಲ್ ಬರ್ತಾಯಿತ್ತು, ಅವಳಿಗೆ ಲೇಟ್ ಆಗುತ್ತೆ, ಆಯಿತಾ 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 ಅಂತ ಹೇಳಿ. ಈ ಅಡುಗೆ ಮನೆಗೆ ಒಂದು ಸತಿ ನುಗ್ಗಿಬಿಟ್ರೆ ಎಲ್ಲ ಒಂದು ಕಡೆಯಿಂದ ಮಾಡೋ ತನಕ ಲೇಟ್ ಆಗಿಬಿಡುತ್ತೆ. ಅದರಲ್ಲಿ ಬಸ್ಸಾರು ಅಂತಂದರೆ ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಬೇಳೆ ಬೇಯಿಸ್ಕೊ ಅಂದರೆ ನಾನು ಕುಕ್ಕರಲ್ಲಿ ಹಾಕೋದಿಲ್ಲ, ಬೇಳೆ ಪಾತ್ರೆಯಲ್ಲಿ ಬೇಯಿಸ್ಕೊ, ಆಮೇಲೆ ಆ ಬೇಳೆ ಬೆಂದಾದಮೇಲೆ ಸೊಪ್ಪು ಹಾಕು, ಮಸಾಲೆ ತೆಗಿ, ರುಬ್ಬು, ಅದು ಇದು ಅಂದ್ಕೊಂಡು. ಹಾಗಾಗಿ ಬಂದೇ ಇರಿ ಬಂದೇ ಇರಿ ಬಂದೇ ಇರಿ, ಹಾಂ ಹಿಂಗಾಯಿತು ಇವಾಗಾಯಿತು ಅಂತ ಹೇಳಿ ಹೇಳ್ತಾ ಇದ್ದೆ. ಸರಿ, ಮತ್ತು ಅಂದರೆ ಟ್ರೈನ್ ಇದೆ ಅಲ್ಲ, ಸೊ ಟ್ರೈನಿಗೆ ಪಕ್ಕ ಟೈಮಿಗೆ ಹೋಗಬೇಕು, ಹಾಗಾಗಿ ಮತ್ತೆ ಅರ್ಜೆಂಟಲ್ಲಿ ಹೋಗೋದು ಬೇಡ ಅಂತ ಹೇಳಿ ಇವರು ಸರಿಯಪ್ಪ ಆಯಿತು ಖಂಡಿತ ಬರ್ತೀನಿ ಅಂತ ಹೇಳಿದೆ. ಇಲ್ಲಿ ಕೆಲಸ ಬೇಗ ಬೇಗ ಮುಗಿಸ್ಕೊಂಡೆ. ಸೊ ಇವಾಗ ಫೈನಲಿ ಎಲ್ಲ ಆಯಿತು.
ಹಾಯ್ ಮಾ, ಬೆಂಗಳೂರಿಂದ ಬಂದ್ರಾ? ನೋಡಪ್ಪ, ನಮ್ಮಮ್ಮ ಬಂದರು. ಬೆಳಗ್ಗೆ ಬಂದು ಎಲ್ಲ ಕ್ಲೀನ್ ಮಾಡಿಸೋಗಿದ್ದೆ ಅಮ್ಮ.
ಚೆನ್ನಾಗಾಯ್ತು ಬಿಡಪ್ಪ.
ಏನು ಬೆಂಗಳೂರಲ್ಲಿ ಬಂದು ಹರಿಹರಕ್ಕೆ ಖುಷಿ ಆಯ್ತಾ?
ಖುಷಿನೇ.
ನಾವೆಲ್ಲೋ ನ್ಯೂ ಇಯರ್ ಮಾಡ್ಕೊಂಡು ಬರ್ತೀವ ಅಂದ್ಕೊಂಡಿದ್ದೆ.
ಅಯ್ಯೋ, ನನ್ನ ಮಗ ಹೇಳ್ದಪ್ಪ ನೀವೇ ಮಾಡ್ಕೊಂಡು ಹೋಗತ್ತ. ಇವನು ತುಂಬ ದಿವಸ ಆಯ್ತಲ್ಲ ಕೆಲಸ.
ದೀಪಣ್ಣಂದು 15 ದಿನ ನಿನ್ನ ಜೊತೆಗೆ ಇದ್ದು ನೋಡ್ಕೊಂಡಿದ್ದಾರೆ.
ಅದಕ್ಕೆ ಬೇಡಪ್ಪ.
ಆರಾಮಾಗಿ ಬಂದ್ರಾ?
ಮತ್ತೆ ಆರಾಮಾಗಿ ಬಂದು ಟ್ರೈನ್ ಬುಕ್ ಮಾಡಿಕೊಟ್ಟಿದ್ದ.
ಇವಾಗ ಕಣ್ಣು ಪರವಾಗಿಲ್ಲ. ಮತ್ತೆ ಜನವರಿ ಎಂಡಿಗೆ ಹೋಗ್ಬೇಕಲ್ಲ?
ಮತ್ತೆ ಸಲ ಜನವರಿ ಎಂಡಿಗೆ ಇಷ್ಟು ಹೋಗ್ಬೇಕು.
ಹ್ಞೂ ಹ್ಞೂ
ಅವ್ರು ಕರ್ಕೊಂಡು ಹೋಗ್ತೀರಿ.
ನಾನಾ? ಸರಿ, ನೀವು ಬೇಗ ಚೆನ್ನಾಗಾಗ್ರಿ. ಅರೆ ಬೆಂಗಳೂರೆಲ್ಲ ಸುತ್ಕೊಂಡು ಬರೋಣ. ನೋಡಿ, ಅಣ್ಣ ಪೂಜೆ ಮಾಡ್ತಾ ಇದ್ದಾರೆ.
ಬಂದ ತಕ್ಷಣ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ ಅಣ್ಣ. ಅಮ್ಮ, ಪಲ್ಯ ಸಾರು ಮಾಡಿದ್ದೀನಿ.
ಅನ್ನ ಮಾಡ್ಕೊಂಡು.
ಇವಾಗ ನಾನು ದಾವಣಗೆರೆಗೆ ಹೋಗ್ಬೇಕು ನಿಶಂಗ್ ಬಿಡೋಕ್ಕೆ, ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಾಳೆ. ಸೊ ಹಂಗಾಗಿ ಇಲ್ಲೇ ಸಾಂಬಾರು ಪಲ್ಯ ಎಲ್ಲ ಮಾಡಿದ್ದೀನಿ ಅರ್ಜೆಂಟ್ ಅರ್ಜೆಂಟಲ್ಲಿ. ಪಲ್ಯ ಕೊಡ್ಲಾ, ತಿಂತೀರಾ?
ಬೇಡ, ಆಮೇಲೆ ಪೂಜೆ ಆಗಲಿ, ಅನ್ನ ಮಾಡಿ.
ಏ ತಿನ್ನಿ ಸ್ವಲ್ಪ, ಬಿಸಿ ಬಿಸಿ ಐತೆ, ಕೊಡ್ತೀನಿ. ಪೂಜೆ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಸಬ್ಬಸಿಗೆ ಸೊಪ್ಪು ಬೇಳೆ ಹಾಕಿ ಪಲ್ಯ ಮಾಡಿದೆ. ಹಾಗೆ ಇಲ್ಲಿ ಸಾರು ಮಾಡಿದ್ದೀನಿ. ಅಮ್ಮಂಗೆ ಕೊಡೋಣ, ಟೇಸ್ಟ್ ಹೇಗಿದೆ ನೋಡ್ತಾರೆ. ಕಟ್ ಸಾರು ಪಲ್ಯ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ಅಮ್ಮ ಕುಡ್ದು ನೋಡಿ ಹೇಗಿದೆ ಅಂತ ಟೇಸ್ಟ್ ಹೇಳಿ. ಸ್ಪೂನ್ ಕೊಡೋಣ ಅದಕ್ಕೆ. ಇಲ್ಲ, ಇದ್ದಾಳೆ, ಮಾತಾಡ್ತಾ ಇದ್ದಾಳೆ. ತಗೊಳ್ಳಿಮ್ಮ, ಬಿಸಿ ಬಿಸಿ ಇದೆ. ಫಸ್ಟು ಸಾರು ಟೇಸ್ಟ್ ನೋಡಿ ಹೆಂಗಿದೆ ಅಂತ.
ಇದು ಭಾಳ ಐತಪ್ಪ ಇದು ಇಷ್ಟು.
ತಿನ್ನಿ.
ಅಯ್ಯೋ ಬೇಡಪ್ಪ, ಸ್ವಲ್ಪ ತೆಗಿ. ಮತ್ತು ಆಗ ತಿಂದ್ಬಿಟ್ರೆ ಊಟ ಹೋಗಲ್ಲ.
ಕರೆಕ್ಟ್ ಆಯ್ತಾ?
ಕರೆಕ್ಟಾಗಿದೆ. ನೋಡಿ ಬಂತು ಮಾಡ, ಅದಕ್ಕೆ ಕರೆಕ್ಟಾಗಿದೆ.
ಕರೆಕ್ಟ್ ಆಯ್ತಾ?
ನೋಡಿ ಫ್ರೆಂಡ್ಸ್, ನಾವು ಲೇಟ್ ಆಗಿಬಿಟ್ವಿ. ಸೊ ಹೋದರು ಅವರು, ಟ್ರೈನ್ ಹೊರಡ್ತು. ಹಾಗೆ ಇಲ್ಲಿಂದ ನಾವು ಮತ್ತೆ ಹೊರಟ್ವಿ. ನೋಡಿ ನಮ್ಮ ದಾವಣಗೆರೆ. ಸೊ ರೈಲ್ವೆ ಸ್ಟೇಷನ್ ಹತ್ರ DVG ಅಂತ ಹಾಕಿದ್ದಾರೆ. ಸೊ ಇಲ್ಲೊಂದು ಸ್ವಲ್ಪ ಫೋಟೋ ಕ್ಲಿಕ್ ಮಾಡಿಕೊಂಡು, ನಮ್ಮನೆಯವರು ಫೋಟೋ ಕ್ಲಿಕ್ ಮಾಡಿ ಅಂತ ಅಂದರೆ ವೀಡಿಯೋ ಕೂಡ ಮಾಡಿಟ್ಟಿದ್ದಾರೆ. ನಾನು ಫೋಟೋನ ಫೋಟೋನ ಅಂತಿದ್ದೀನಿ, ಅದೇನೋ ಆಮೇಲೆ ಇಲ್ಲ ಅದು ವೀಡಿಯೋ ಆಗಿದೆ ಬಿಡು, ಇರಲಿ ಬಿಡು, ಅದೊಂದು ಥರ ಇರುತ್ತೆ ಅಂತ ಹೇಳಿದರು. ಸರಿ, ವೀಡಿಯೋ ಆದಮೇಲೆ ಒಂದೆರಡು ಫೋಟೋನು ಕೂಡ ತೆಕ್ಕೊಂಡು ಬಂದ್ವಿ. ಸೊ ನಮ್ಮ ದಾವಣಗೆರೆ ಅಂದರೆ ತುಂಬ ಖುಷಿ ನನಗೆ. ಹಾಗೆ ಇವರಿಗೆ ತುಂಬ ಕೈ ಪೇನ್ ಆಗ್ತಾಯಿತ್ತು. ಸುಮಾರು ದಿನಗಳಿಂದ ಹೇಳ್ತಾಯಿದ್ರು. ಸರಿ ಓಕೆ, ಹೆಂಗೂ ದಾವಣಗೆರೆಗೆ ಬಂದಿದ್ದೀವಲ್ಲ, ಹೋಗಿಬಿಟ್ಟು ಬೆಲ್ಟು, ಕೈಗೆ ಈ ಥರ ಬೆಲ್ಟ್ ಹಾಕ್ಕೊಳ್ಳೋದು ತೊಗೊಳ್ಳೋಣ ಸೊ ಅಂತ ಹೇಳಿ ಇಲ್ಲಿ ಒಂದು ಬೆಲ್ಟ್ ತೊಗೊಂಡ್ವಿ. ಅದು ನೋಡ್ತಾಯಿದ್ರು ಹಾಕ್ಕೊಂಡು ಹೇಗೆ ಏನು ಅಂದರೆ, ಸ್ವಲ್ಪ ಮೇಲ್ಗಡೆ ಇರೋದು ನೋವು ಅವರಿಗೆ. ಆದರೆ ಅವರು ಈ ಥರ ಇಲ್ಲಿ ಹಾಕ್ಕೊಂಡ್ಬಿಟ್ರೆ ಎಲ್ಲ ನರಗಳು ಇದು ಆಗ್ತವೆ, ಸೊ ಅಲ್ಲಿ ಮೂಮೆಂಟ್ ಆಗ್ತವೆ, ಓಕೆ ಇಲ್ಲೇ ಹಾಕ್ಕೊಳ್ಳಿ ನೀವು, ತುಂಬ ಟೈಟಾಗೂ ಹಾಕ್ಕೋಬೇಡಿ, ಒಂದು ಮೀಡಿಯಮ್ ಇದಕ್ಕೆ ಹಾಕ್ಕೊಳ್ಳಿ ಅಂತಂದರು. ಸರಿ ಆಯಿತು, ಅಲ್ಲಿ ತೊಗೊಂಡು ಇವರಿಗೆ ತುಂಬ ಹೊಟ್ಟೆ ಹಸಿತೈತೆ ಅಂತ ಅಂದರು. ಸರಿ ನೀವು ತಿನ್ಕೊಳ್ಳಿ, ನನಗಂತೂ ಬೇಡ ಅಂತಂದೆ. ಅವ್ರದ್ರಲ್ಲೇ ಸ್ವಲ್ಪ ಬಜ್ಜಿ ಬೋಂಡ ತಿನ್ನಿಸಿದ್ರು. ಸೊ ಇಲ್ಲಿಂದ ಮತ್ತೆ ನಾವು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ನಮ್ಮ ಈ ಬ್ಯುಸಿ ಡೇ. ಸೊ ನೀವೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Okay, bye bye friends, take care.